ಇದರಿಂದ ನೀವು ಯಾವ ತರ ಪ್ರಯೋಜನಗಳನ್ನು ಪ್ರಯೋಜನಗಳನ್ನ ಪಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತೀನಿ. ನೆಕ್ಸ್ಟ್, ಸೂಕ್ಷ್ಮ ಆಹಾರ ಸಂಸ್ಕರಣಾ ವಲಯದ ಅವಲೋಕನ. ಇದನ್ನು ನಾವು ಸೂಕ್ಷ್ಮ ಆಹಾರ ಸಂಸ್ಕರಣಾ ವಲಯ ಅಂತ ಯಾಕೆ ಕರಿತೀವಿ? ಇದಕ್ಕೆ ಒಂದು ಡೆಫಿನೇಷನ್ ಇದೆ, ನೀವು ಕೇಳಿರ್ಬೋದು. ಎಂ ಎಸ್ ಎಂ ಇ ಅಂತ ಹೇಳ್ತೀವಿ ನಾವು, ಮೈಕ್ರೋ ಸ್ಮಾಲ್ ಮೀಡಿಯಂ ಎಂಟರ್ಪ್ರೈಸಸ್ ಅಂತ. ಅದರಲ್ಲಿ ಇದು ಸೂಕ್ಷ್ಮ ವಲಯದಲ್ಲಿ ಬರುತ್ತೆ, ಅಂದ್ರೆ ಮೈಕ್ರೋದಲ್ಲಿ ಬರುತ್ತೆ. ಅಂದ್ರೆ ನೀವು ಎರಡೂವರೆ ಕೋಟಿ ತನಕ ನಿಮ್ದು ಒಂದು ಹೂಡಿಕೆಯನ್ನ ಮಾಡಬಹುದು. ಇನ್ವೆಸ್ಟ್ಮೆಂಟ್ ಅಂತ ಏನ್ ಕರಿತೀವಿ, ಇದು ಒಂದು ಕೋಟಿ ಅಷ್ಟಿತ್ತು. ಈಗ ಸದ್ ಒಂದು ಆರು ತಿಂಗಳ ಹಿಂದೆ ಇದನ್ನ ರಿವೈಸ್ ಮಾಡಿ ಎರಡೂವರೆ ಕೋಟಿಯಷ್ಟು ಮಾಡಿದ್ದಾರೆ. ಮತ್ತು ಹತ್ತು ಕೋಟಿಯವರೆಗೆ ನೀವು ವಹಿವಾಟವನ್ನ ಮಾಡಿದ್ರೆ ನಿಮ್ಮ ಒಂದು ಉದ್ದಿಮೆ ಸೂಕ್ಷ್ಮ ಆಹಾರ ಸಂಸ್ಕರಣಾ ವಲಯದಲ್ಲಿ ಅದು ಬರ್ತದೆ. ಸೊ ಇದರಲ್ಲಿ ನಾವು ಯಾಕೆ ಈ ಒಂದು ಸೂಕ್ಷ್ಮ ಆಹಾರ ಸಂಸ್- ಸಂಸ್ಕರಣಾ ವಲಯ ಅಥವಾ ಘಟಕ ಇಂಪಾರ್ಟೆಂಟ್ ಇದೆ ಅಂದ್ರೆ, ಭಾರತ ದೇಶದಲ್ಲಿ ಆಲ್ಮೋಸ್ಟ್ ಅರೌಂಡ್ ಇಪ್ಪತ್ತೈದು ಲಕ್ಷ ಅಸಂಘಟಿತ ಆಹಾರ ಸಂಸ್ಕರಣಾ ಘಟಕಗಳಿದ್ದಾವೆ. ಅಸಂಘಟಿತ ಅಂದ್ರೆ ಏನು? ಅಸಂಘಟಿತ ಅಂದ್ರೆ ನಿಮ್ಮ ಮನೆಯಲ್ಲಿ ನೀವು ಒಂದು ಯಾವುದೇ ಒಂದು ಉದ್ಯಮ ಆಧಾರ್ ಇಲ್ಲದೆ, ಜಿ ಎಸ್ ಟಿ ಇಲ್ಲದೆ, F S S I licence ಇಲ್ಲದೆ ಒಂದು ಯಾವುದೇ ಒಂದು ಘಟಕ, ಘಟಕ ಅಂದ್ರೆ ನೀವು ಉಪ್ಪಿನಕಾಯಿ ಮಾಡಬಹುದು, ಅಥವಾ ಹಪ್ಪಳ ಮಾಡಬಹುದು, ಅಥವಾ ಜಾಮ್, ಜ್ಯೂಸು, ಎಣ್ಣೆಗಾಣ ಅಥವಾ ಸಿರಿಧಾನ್ಯಗಳ ಪದಾರ್ಥ, ಇಂಥದ್ದು ಒಂದು ಘಟಕವನ್ನ ಸ್ಟಾರ್ಟ್ ಮಾಡಿ ನೀವು ನಿಮ್ಮ ಹಳ್ಳಿಯ ಅಥವಾ ನಿಮ್ಮ ತಾಲೂಕಿನ ಒಂದು ಹೋಟೆಲ್ಗಳಲ್ಲಿ ಅಥವಾ ಯಾವುದೋ ಒಂದು ಹೋಲ್ಸೇಲ್ ಜೊತೆ ಮಾತಾಡಿಕೊಂಡು ಸೊ ನೀವು ಅದನ್ನ ಮಾರ್ಕೆಟಿಂಗ್ ಮಾಡ್ತಾ ಇರ್ತೀರ. ಆದ್ರೆ ನಿಮ್ಗೆ ಅದರಲ್ಲಿ ಲೈಸೆನ್ಸ್ಗಳು ನೀವು ಪಡೆದುಕೊಂಡಿರೋದಿಲ್ಲ. ಸೊ ಅದಕ್ಕಾಗಿ ಇವನ್ನ ಅಸಂಘಟಿತ ವಲಯ ಅಂತ ಕರಿತೀವಿ ನಾವು. ಅಸಂಘಟಿತವನ್ನ ನಮ್ಮ ಉದ್ದೇಶ ನಿಮ್ಮನ್ನ ನಾವು ಗುರುತಿಸಿ ಐಡೆಂಟಿಫೈ ಮಾಡಿ ನಿಮಗೆ ಇದರ ಬಗ್ಗೆ ಒಂದು ಸ್ಕಿಲ್ ಸೆಟ್ ಅನ್ನು ನೀಡಿ, ನಾಲೆಜ್ ಅನ್ನ ನೀಡಿ, ನೀವು ಯಾವ ತರ ಇದರಲ್ಲಿ ಸಾಲವನ್ನ ಪಡೆದುಕೊಂಡು ಸಂಘಟಿತವಾಗಿ ಅಂದ್ರೆ ಮುಖ್ಯಧಾರೆಗೆ ಬರಲಿಕ್ಕೆ ಅವಕಾಶ ಆಗುತ್ತೆ ಅಂತ ನಿಮ್ಮನ್ನು ತಿಳಿಸ್ ತಿಳಿಪಡಿಸಿ ನಿಮಗೊಂದು ಸಹಾಯ ಮಾಡುವ ಉದ್ದೇಶದಿಂದ ಈ ಸ್ಕೀಮ್ ಅನ್ನ ನಾವು ಜಾರಿಗೊಳಿಸಿದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ಒಂದು ಪಾಯಿಂಟ್ ಎರಡು ಏಳು ಲಕ್ಷ ಇಂಥ ಅಸಂಘಟಿತ ಆಹಾರ ಉದ್ದಿಮೆ ಘಟಕಗಳಿದ್ದಾವೆ. ಇದರಲ್ಲಿ ಎಪ್ಪತ್ತೈದು ಪ್ರತಿಶತ ಮಹಿಳೆಯರೇ ಉದ್ಯೋಗವನ್ನ ಮಾಡ್ತಾ ಇದ್ದಾರೆ. ಎಂಬತ್ತು ಪರ್ಸೆಂಟ್ ಕುಟುಂಬ ಆಧಾರಿತ ಉದ್ಯಮಗಳಿದೆ ಮತ್ತು ಘಟಕ ಮತ್ತು ಯಂತ್ರೋಪಕರಣಗಳಿಗೆ ಕೇವಲ ಏಳು ಪರ್ಸೆಂಟ್ ಅಷ್ಟೇ ಹೂಡಿಕೆ ಮಾಡಿದ್ದೀರಾ, ಮತ್ತೆ ಮೂರು ಪರ್ಸೆಂಟ್ ಅಷ್ಟೇ ಸಾಲದ ಬಗ್ಗೆ ನಿಮ್ಗೆ ನಾಲೆಜ್ ಇರುತ್ತೆ. ಅಂದ್ರೆ ನಾನು ಓವರ್ ಆಲ್ ಹೇಳ್ತಾ ಇದ್ದೀನಿ, ಮೂರು ಪರ್ಸೆಂಟ್ ಜನ ಅಷ್ಟೇ ಸಾಲವನ್ನ ಪಡೆದುಕೊಂಡಿದ್ದಾರೆ. ಅಂದ್ರೆ ಜನರಿಗೆ ಒಂದು ಅವೇರ್ನೆಸ್, ಮಾಹಿತಿ ಇದ್ರ ಬಗ್ಗೆ ಇಲ್ಲ. ಸೊ ನೆಕ್ಸ್ಟ್, ಸೊ ಈ ಸೂಕ್ಷ್ಮ ಆಹಾರ ಸಂಸ್ಕರಣಾ ವಲಯಗಳು ಎದುರಿಸುತ್ತಿರುವ ಸವಾಲುಗಳೇನಂದ್ರೆ ಆಧುನಿಕ ಯಂತ್ರೋಪಕರಣ ಯಂತ್ರೋಪಕರಣ ಮತ್ತು ಪ್ಯಾಕೇಜಿಂಗ್ ಕೊರತೆ.
ಬಂಡವಾಳದ ಕೊರತೆ, ಬ್ಯಾಂಕ್ ಸಾಲದ ಕೊರತೆ. ಸಾಲದ ಕೊರತೆ ಇಲ್ಲ, ಬಟ್ ಇದ್ರ ಬಗ್ಗೆ ಅವೇರ್ನೆಸ್ ಜನರಿಗೆ ಇಲ್ಲ. ಸೊ ಅದೇ ಪ್ರಕಾರ ನೈರ್ಮಲ್ಯ, ಉತ್ತಮ ತಯಾರಿಕಾ ಅಭ್ಯಾಸಗಳ ಅರಿವಿನ ಕೊರತೆ. ಸೊ ಈಗ ಹೊಸ ಹೊಸ ಮಷಿನರೀಸ್ಗಳು ಬಂದಿರ್ತವೆ, ಜಾಸ್ತಿ ಜಾಸ್ತಿ ಪ್ರೊಡಕ್ಷನ್ ಮಾಡುವಂತ ಕೆಪಾಸಿಟಿ ಜಾಸ್ತಿ ಇರುವಂತ ಮಷಿನರೀಸ್ಗಳು ಮಾರ್ಕೆಟ್ ಅಲ್ಲಿ ಬಂದಿರುತ್ತೆ. ಬಟ್ ಜನರು ತಮ್ಮ ಒಂದು ಮೊದಲನೇ ಮೊದಲಿಂದಲೂ ಯಾವ ತರ ತಯಾರಿಸ್ಕೊಂಡು ಬಂದಿರ್ತೀರಾ, ಅದೇ ಪದ್ಧತಿಯಲ್ಲಿ ನೀವು ತಯಾರಿಕೆ ಮಾಡ್ತಾ ಇರ್ತೀರಾ. ಬ್ರ್ಯಾಂಡಿಂಗು ಮತ್ತು ಮಾರ್ಕೆಟಿಂಗ್ ಅಲ್ಲೂ ಕೂಡ ತುಂಬಾ ಬದಲಾವಣೆಗಳು ಬಂದಿದ್ದಾವೆ. ಪ್ಯಾಕೇಜಿಂಗು ತುಂಬಾ ಇಂಪಾರ್ಟೆಂಟ್ ಇರುತ್ತೆ ಮತ್ತು ಗುಣಮಟ್ಟ. F S S I licence, ಈ ಒಂದು ಯಾವುದೇ ಒಂದು ನೀವು ಫುಡ್ ಪ್ರಾಡಕ್ಟ್ ಮಾಡೋದಾದ್ರೆ F S S I licence ತುಂಬಾ ಮುಖ್ಯವಾಗಿರುತ್ತೆ. ಮತ್ತು ಆ F S S I licence ಅನ್ನ ನೀವು ನಿಮ್ಮ ಒಂದು ಪ್ಯಾಕೇಜಿಂಗ್ ಏನು ಮಾಡಿರ್ತೀರಾ, ಆ ಒಂದು ಉತ್ಪನ್ನದ ಮೇಲೆ ನೀವು ಹಾಕ್ಲೇಬೇಕಾಗುತ್ತೆ. ಈಗ ನಾ ನಾವು ಒಂದು ಮಾರ್ಕೆಟಿಗೆ ಹೋಗ್ತೀವಿ. ಮಾರ್ಕೆಟಿಗೆ ಹೋದಾಗ ನಾನು ಎಷ್ಟೇ ಒಂದು ರುಚಿಕರವಾದ ಪದಾರ್ಥವನ್ನು ಮಾಡಿದ್ರು ಕೂಡ ಒಂದು ಅಂಗಡಿಯಲ್ಲಿ ನನಗೆ ಪ್ಯಾಕೇಜಿಂಗ್ ಚೆನ್ನಾಗಿರೋ ಒಂದು ಉತ್ಪನ್ನ ಮತ್ತು ನೀವು ಒಂದು ಕೇವಲ ಒಂದು ಪ್ಲಾಸ್ಟಿಕ್ ಒಂದು ಇದರಲ್ಲಿ ಹಾಕೊಂಡು ಒಂದು ಲೇಬಲ್ ಮೊದಲಿನ ಕಾಲದಲ್ಲಿ ಮಾಡ್ತೀವಲ್ಲ, ಮಾಡ್ತಿದ್ರಲ್ಲ, ಮತ್ತೆ ಈಗಲೂ ಕೂಡ ಹಳ್ಳಿಗಳಲ್ಲಿ ನೀವು ನೋಡ್ಬೋದು, ಅಂಗಡಿಗಳಲ್ಲಿ ಒಂದು ಜಸ್ಟ್ ಒಂದು ಪ್ಲಾಸ್ಟಿಕ್ ಕವರ್ ಅಲ್ಲಿ ನಿಮ್ದು ಉತ್ಪನ್ನ ಇರುತ್ತೆ ಮತ್ತು ಒಂದು ಲೇಬಲ್ ಇರುತ್ತೆ ಯೆಲ್ಲೋ ಕಲರ್. ಅದನ್ನ ನೀವು ಯೆಲ್ಲೋ ಕಲರ್ ಅದು ಉತ್- ಉತ್ಪನ್ನದ ರುಚಿ ನೀವು ಚೆನ್ನಾಗಿದ್ರು ಕೂಡ ನೀವು F S S I licence ಹಾಕಿಲ್ಲ ಅದ್ರ ಮೇಲೆ, ಅಥವಾ ಅದ್ರದ್ದು ಪ್ಯಾಕೇಜಿಂಗ್ ಚೆನ್ನಾಗಿಲ್ಲ ಅಂದ್ರೆ ಯಾವುದೇ ಒಂದು ಪರ್ಚೇಸರ್ ಏನಿರ್ತಾರೆ, ಅದು ಪ್ಯಾಕೇಜಿಂಗ್ ಚೆನ್ನಾಗಿರುವ ಪದಾರ್ಥವನ್ನೇ ಅವರು ಐದು ರೂಪಾಯಿ ಜಾಸ್ತಿ ಆದ್ರೂ ಕೂಡ ಅದನ್ನೇ ಖರೀದಿ ಮಾಡ್ತಾರೆ. ಸೊ ಹಾಗಾಗಿ ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ವಿಷಯಗಳಿರುತ್ತೆ. ನೆಕ್ಸ್ಟ್, ಯೋಜನೆಯ ಗುರಿ ಮತ್ತು ಉದ್ದೇಶ ನಿಮ್ಮನ್ನ ಮುಖ್ಯಧಾರೆಗೆ ತರುವಂತದ್ದು ಮತ್ತೆ ಸ್ವಸಹಾಯ ಸಂಘದ ಮಹಿಳೆಯರಿಗೆ, ರೈತ ಉತ್ಪಾದಕ ಸಂಸ್ಥೆಯವರಿಗೆ ಅವರ ಒಂದು ಸಪ್ಲೈ ಚೈನ್ ಅಲ್ಲಿ ನಾವು ಬೆಂಬಲ ಕೊಡುವ ಬೆಂಬಲ ನೀಡುವಂತಹ ಒಂದು ಕಾರ್ಯವನ್ನ ಮಾಡುವಂಥದ್ದು. ನೆಕ್ಸ್ಟ್, ಈ P M F M E ಯೋಜನೆ ಮುಖ್ಯ ಅಂಶಗಳು ಏನಂದ್ರೆ, ಇದು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಶುರುವಾದ ಒಂದು ಯೋಜನೆ ಆಗಿದೆ. ಐದು ವರ್ಷದ ಯೋಜನೆ ಆಗಿತ್ತು. ಆದ್ರೆ ಒಂದು ವರ್ಷ ಇದನ್ನ ಎಕ್ಸ್ಟೆಂಡ್ ಮಾಡಿ ಎರಡ್ ಸಾವಿರದ ಇಪ್ಪತ್ತಾರರ ಮಾರ್ಚ್ ವರೆಗೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ನೀವು ಈಗ ಅರ್ಜಿಗಳನ್ನು ಸಲ್ಲಿಸ ಸಲ್ಲಿಸುವುದಾದ್ರೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತಾರು ಇದರ ಒಳಗಡೆ ಅರ್ಜಿಯನ್ನ ಸಲ್ಲಿಸಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಸೊ ಇದು ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ ಆಗಿರುತ್ತೆ, ಅಂದ್ರೆ ಕೇಂದ್ರ ಪುರಸ್ಕೃತ ಯೋಜನೆ. ಇದರಲ್ಲಿ ಕೇಂದ್ರ ಮತ್ತು ರಾಜ್ಯದ ಪಾಲು ಇರುತ್ತೆ ಅರವತ್ತು ನಲವತ್ತು ಅನುಪಾತದಲ್ಲಿ. ಅದು ಬಿಟ್ಟು ಹದಿನೈದು ಪ್ರತಿಶತ ಎಕ್ಸ್ಟ್ರಾ ಏನಿದೆ ಕರ್ನಾಟಕ ರಾಜ್ಯ ಕೊಡ್ತಾ ಇದೆ. ಹಾಗಾಗಿ ನಾವು ಒಂದು ಹದಿನೈದು ಲಕ್ಷದ ಒಂದು ಸಬ್ಸಿಡಿ ಸೀಲಿಂಗ್ ಅನ್ನ ನೀವು ಆ- ಆ- ಆಗ ಜೆ ಡಿ ಎಸ್ ಅಲ್ಲಿ ಹೇಳಿದ್ರು, ಹದಿನೈದು ಲಕ್ಷ ಮ್ಯಾಕ್ಸಿಮಮ್ ಸಬ್ಸಿಡಿ ಇದೆ ನಿಮಗೆ. ಸೊ ಹದಿನೈದು ಲಕ್ಷದಲ್ಲಿ ಒಂಬತ್ತು ಲಕ್ಷ ರಾಜ್ಯ ಸರ್ಕಾರದ್ದೇ ಆಗಿರುತ್ತೆ, ಆರು ಲಕ್ಷ ಅಷ್ಟೇ ಕೇಂದ್ರ ಸರ್ಕಾರದ್ದು ಇದರಲ್ಲಿ ಆಗಿರುತ್ತೆ. ನೆಕ್ಸ್ಟ್, ಯೋಜನೆ ಘಟಕಗಳು, ಇದು ತುಂಬಾ ಇಂಪಾರ್ಟೆಂಟ್ ಸ್ಲೈಡ್ ಇದೆ, ಎಲ್ಲರೂ ಸ್ವಲ್ಪ ಗಮನವಿಟ್ಟು ಇಲ್ಲಿ ನೋಡ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಯೋಜನೆ ಘಟಕಗಳು, ನೀವು ಇಲ್ಲಿ ಐದು ಘಟಕಗಳನ್ನ ನೋಡಬಹುದು. ವೈಯಕ್ತಿಕ ಮತ್ತು ಗುಂಪು ಸಂಸ್ಕರಣೆ ಉದ್ಯಮಗಳು, ಸ್ವಸಹಾಯ ಸಂಘದ ಸದಸ್ಯರಿಗೆ ಪ್ರಾಥಮಿಕ ಬಂಡವಾಳ, ಸಾಮಾನ್ಯ ಮೂಲಭೂತ ಸೌಕರ್ಯ, ಮಾರ್ಕೆಟಿಂಗ್ ಮತ್ತು ಬ್ರ್ಯಾಂಡಿಂಗ್, ಫಲಾನುಭವಿಗಳಿಗೆ ತರಬೇತಿ ಮತ್ತು ಸಾಮರ್ಥ್ಯ. ಇದರಲ್ಲಿ ಮೊದಲನೇ ಘಟಕ ಏನಿದೆ ಇದು ತುಂಬಾ ಪ್ರಮುಖವಾದ ಘಟಕ ಆಗಿರುತ್ತೆ. ಸೊ ಇದ್ರ ಬಗ್ಗೆ ನಾವು ಡೀಟೇಲ್ ಅಲ್ಲಿ ತಿಳ್ಕೊಳ್ಳೋಣ. ಇದರಲ್ಲಿ ಯಾರು ಅರ್ಹರು? ವೈಯಕ್ತಿಕ ಮತ್ತು ಗುಂಪು ಆಹಾರ ಸಂಸ್ಕರಣೆ ಉದ್ಯಮಗಳು. ಇದರಲ್ಲಿ ನೀವು ಪ್ರೈವೇಟ್ ಲಿಮಿಟೆಡ್ ಕಂಪನಿ ಆಗಿರ್ಬೋದು, ವೈಯಕ್ತಿಕ ಉದ್ದಿಮೆದಾರರಾಗಿರ್ಬೋದು, ಮಾಲೀಕತ್ವದ ಸಂಸ್ಥೆಗಳಾಗಿರ್ಬೋದು, ಪಾಲುದಾರಿಕೆ ಸಂಸ್ಥೆಗಳು ಅಂದ್ರೆ ಪಾರ್ಟ್ನರ್ಶಿಪ್ ಫರ್ಮ್ಸ್ ಆಗಿರ್ಬೋದು, ರೈತ ಉತ್ಪಾದಕ ಸಂಸ್ಥೆಗಳಾಗಿರ್ಬೋದು, ಸಹಕಾರಿ ಸಂಸ್ಥೆಗಳಾಗಿರ್ಬೋದು ಅಥವಾ ಸರ್ಕಾರೇತರ ಸಂಸ್ಥೆಗಳು ಆಗಿರ್ಬೋದು. ಇಷ್ಟು ಒಂದು ಇಷ್ಟು ಜನ ಇದರಲ್ಲಿ ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ನೆಕ್ಸ್ಟ್. ಸೊ ಇದರಲ್ಲಿ ನೀವು ಅರ್ಹತೆ ಮಾನದಂಡವನ್ನು ನೋಡೋದಾದ್ರೆ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟವರಾಗಿರ್ಬೇಕು ಮತ್ತು ಕನಿಷ್ಠ ವಿದ್ಯಾರ್ಹತೆ ಇದರಲ್ಲಿ ಇಲ್ಲ. ಈ ಒಂದು ಯೋಜನೆ ಪ್ರಾರಂಭ ಆದಾಗ ಕನಿಷ್ಠ ವಿದ್ಯಾರ್ಹತೆ ಎಂಟನೇ ಕ್ಲಾಸ್ ಅಂತ ಮಾಡಿದ್ರು. ಆದ್ರೆ ಒಂದು ವರ್ಷದ ನಂತರ ನಾವು ಎಲ್ಲ ರಾಜ್ಯದವರು ಮಿನಿಸ್ಟ್ರಿಗೆ ಒಂದು ರಿಕ್ವೆಸ್ಟ್ ಅನ್ನ ಮಾಡಿ ಅದನ್ನು ಕೂಡ ರಿಲ್ಯಾಕ್ಸೇಷನ್ ಅನ್ನ ಪಡ್ಕೊಂಡಿದ್ದೀವಿ. ಹಾಗಾಗಿ ಕನಿಷ್ಠ ವಿದ್ಯಾರ್ಹತೆ ಇದರಲ್ಲಿ ಏನೂ ಇಲ್ಲ. ಸೊ ಇದರಲ್ಲಿ ನಿಮ್ಗೆ ಒಂದು ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ಹೇಳೋದಾದ್ರೆ, ನೀವು ಒಂದು ಹತ್ತು ಲಕ್ಷದ ಒಂದು ಸಿರಿಧಾನ್ಯ ಪದಾರ್ಥದ ಒಂದು ಘಟಕವನ್ನ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀರಾ ಅಂದ್ರೆ, ಸೊ ರಾಗಿಯಿಂದ ಫಾರ್ ಎಕ್ಸಾಂಪಲ್ ರಾಗಿಯಿಂದ ನೀವು ರೆಡಿ ಟು ಕುಕ್ ಯಾವ್ದಾದ್ರು ಒಂದು ಪದಾರ್ಥ ಸ್ಟಾರ್ಟ್ ಮಾಡ್ಬೇಕಂತಿದ್ರೆ ಅದರಲ್ಲಿ ನಿಮ್ದು ಹತ್ತು ಲಕ್ಷದ ಪ್ರಾಜೆಕ್ಟ್ ಕಾಸ್ಟ್ ಆಗುತ್ತೆ ಅಂತ ಇಟ್ಕೊಳ್ಳಿ. ಸೊ ಆ ಹತ್ತು ಲಕ್ಷದಲ್ಲಿ ನಿಮ್ಗೆ ಒಂದು ಲಕ್ಷ ನಿಮ್ಮ ಇನಿಷಿಯಲ್ ಮಾರ್ಜಿನ್, ಪ್ರಾಥಮಿಕ ಬಂಡವಾಳ ಇರುತ್ತೆ. ಅಂದ್ರೆ ಹತ್ತು ಪರ್ಸೆಂಟ್ ಮಿನಿಮಮ್, ಹತ್ತರಿಂದ ನಲವತ್ತು ಪರ್ಸೆಂಟ್ ತನಕ ಕೂಡ ನೀವು ಇದರಲ್ಲಿ ನಿಮ್ಮ ಮಾರ್ಜಿನ್ ಅನ್ನ ಹಾಕೊಳ್ಬಹುದು. ಅದಾದ ನಂತರ ನಿಮ್ಗೆ ಒಂಬತ್ತು ಲಕ್ಷ ಇದರಲ್ಲಿ ನಿಮ್ಗೆ ಬ್ಯಾಂಕ್ ಇಂದ ಲೋನ್ ಸಿಗುತ್ತೆ. ಐವತ್ತು ಪರ್ಸೆಂಟ್ ಸಬ್ಸಿಡಿ ಅಂದ್ವಿ ನಾವು. ಇದರಲ್ಲಿ ನೀವು ಹತ್ತು ಲಕ್ಷದಲ್ಲಿ ನಿಮ್ಗೆ ಐದು ಲಕ್ಷ ಸಬ್ಸಿಡಿ ಏನಿದೆ ಬ್ಯಾಕ್ ಎಂಡೆಡ್ ಸಬ್ಸಿಡಿ ಆಗಿರುತ್ತೆ. ಇದನ್ನ ಗಮನವಾಗಿ ನೀವು ಕೇಳಿ. ಬ್ಯಾಕ್ ಎಂಡೆಡ್ ಸಬ್ಸಿಡಿ ಅಂದ್ರೆ ನಿಮ್ಮ ಬ್ಯಾಂಕ್ ನಲ್ಲಿ ಒಂದು ರಿಸರ್ವ್ ಫಂಡ್ ಅಕೌಂಟ್ ಅಂತ ಮಾಡಿರ್ತಾರೆ ನಿಮ್ಮ ಹೆಸರಿನಲ್ಲಿ. ಐದು ಲಕ್ಷ ಏನಿದೆ ಒಂದು ಎರಡರಿಂದ ಮೂರು ತಿಂಗಳು ನಿಮ್ದು ಲೋನ್ ಡಿಸ್ಬರ್ಸ್ಮೆಂಟ್ ಆದ ನಂತರ, ಬ್ಯಾಂಕ್ ಅಲ್ಲಿ ಡಿಸ್ಬರ್ಸ್ಮೆಂಟ್ ಆದ ನಂತರ ಎರಡರಿಂದ ಮೂರು ತಿಂಗಳಲ್ಲಿ ನಿಮ್ಮ ಒಂದು ರಿಸರ್ವ್ ಫಂಡ್ ಅಕೌಂಟಿಗೆ ಸಬ್ಸಿಡಿಯನ್ನ ಟ್ರಾನ್ಸ್ಫರ್ ಮಾಡ್ತೀವಿ. ಸೊ ಇದು ನಿಮ್ಮ ಕೈಯಲ್ಲಿ ಸಿಗಲ್ಲ.
ಐ ಆ ಐದು ಲಕ್ಷಕ್ಕೆ ನಿಮ್ಗೆ ಇಂಟ್ರೆಸ್ಟ್ ಏನ್ ಬೀಳುತ್ತೆ, ಆ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ. ತಮ್ಗೆಲ್ಲರಿಗೂ ಗೊತ್ತಿದೆ, ಯಾವುದೇ ಒಂದು ನೀವು ಲೋನ್ ತಗೊಂಡಾಗ ಏಳು ವರ್ಷದ ಲೋನ್ ಆದ್ರೆ ಮೊದಲಿಗೆ ಪ್ರಾರಂಭದಲ್ಲಿ ಇಂಟ್ರೆಸ್ಟ್ ಪೋರ್ಷನ್ ನೀವು ಜಾಸ್ತಿ ಕಟ್ತೀರಾ, ಪ್ರಿನ್ಸಿಪಲ್ ಅಮೌಂಟ್ ಏನಿದೆ ಅದು ಕಡಿಮೆ ಇರುತ್ತೆ. ಬಟ್ ಆಸ್ ಸೂನ್ ಆಸ್ ಈ ಸಬ್ಸಿಡಿ ನಿಮ್ಮ ಅಕೌಂಟಿಗೆ ಜಮಾ ಆದ ನಂತರ ಇಂಟ್ರೆಸ್ಟ್ ಪೋರ್ಷನ್ ಕಡಿಮೆ ಆಗುತ್ತೆ ಮತ್ತು ಪ್ರಿನ್ಸಿಪಲ್ ಅಮೌಂಟ್ ಜಾಸ್ತಿ ಆಗುತ್ತೆ. ನೀವು ಏಳು ವರ್ಷದಲ್ಲಿ ಕಟ್ಟುವ ಲೋನು ನಿಮ್ಗೆ ನಾಲ್ಕು ವರ್ಷದಲ್ಲಿ ಅಥವಾ ಮೂರುವರೆ ವರ್ಷದಲ್ಲಿ ನಿಮ್ದು ಕ್ಲಿಯರ್ ಆಗುತ್ತೆ. ಸೊ ಈ ಒಂದು ಪಾಯಿಂಟ್ ಅನ್ನ ನೀವು ಗಮನದಲ್ಲಿ ಇಟ್ಕೊಳ್ಳಿ. ಯಾಕಂದ್ರೆ ನಮ್ಗೆ ಮ್ಯಾಕ್ಸಿಮಮ್ ಕ್ವೆಶನ್ಸ್ ಬರುವುದು ನಮ್ಗೆ ಸಬ್ಸಿಡಿ ಬಂದಿದೆ ಸರ್, ಆದ್ರೂ ನಾನು ಸೇಮ್ ಇ ಎಂ ಐ ಕಟ್ತಾ ಇದ್ದೀನಿ ಅಂತ. ಸೊ ಬ್ಯಾಂಕರ್ಸ್ ಏನ್ ಮಾಡ್ತಾರೆ, ನಿಮ್ಮ ಸ್ಯಾಂಕ್ಷನ್ ಲೆಟರ್ ಅಲ್ಲಿ ಇ ಎಂ ಐ ನಿಮ್ದು ಶೆಡ್ಯೂಲ್ ಆಲ್ರೆಡಿ ಇರೋದ್ರಿಂದ ನೀವು ಒಂದ್ಸರಿ ರಿಕ್ವೆಸ್ಟ್ ಮಾಡಿ ನೋಡಿ ಬ್ಯಾಂಕಿಗೆ, ಸರ್ ನಮ್ದು ಸಬ್ಸಿಡಿ ಕ್ರೆಡಿಟ್ ಆಗಿದೆ, ಇ ಎಂ ಐ ಅನ್ನ ರೀಸ್ಟ್ರಕ್ಚರ್ ಮಾಡ್ಕೊಡಿ ಅಂತ. ಸೊ ಕೆಲವೊಂದು ಬ್ಯಾಂಕ್ ಇ ಎಂ ಐ ಅನ್ನ ರೀಸ್ಟ್ರಕ್ಚರ್ ಮಾಡ್ತಾ ಇದ್ದಾರೆ, ಆದ್ರೆ ಕೆಲವೊಂದು bank same E M I ಇರುತ್ತೆ. ಯಾಕಂದ್ರೆ ನಿಮ್ಮ ಸ್ಯಾಂಕ್ಷನ್ ಲೆಟರ್ ಅಲ್ಲಿ ನೀವು ಸೈನ್ ಆಗುವಾಗ ಇ ಎಂ ಐ ಸ್ಟ್ರಕ್ಚರ್ ಆಲ್ರೆಡಿ ಇರುತ್ತೆ, ಅದಕ್ಕೋಸ್ಕರ ಬ್ಯಾಂಕರ್ ಚೇಂಜ್ ಮಾಡ್ಲಿಕ್ಕೆ ಆಗಲ್ಲ. ಇದು ನೀವು ಬ್ಯಾಂಕಿಗೆ ಹೋದಾಗ ಬ್ಯಾಂಕರ್ ಜೊತೆ ಇದನ್ನ ಮಾತಾಡ್ಕೊಳ್ಬೇಕು. ಆದ್ರೆ ಇದರಿಂದ ನಿಮ್ಗೆ ಏನು ನಷ್ಟ ಇಲ್ಲ. ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನಿಮ್ಗೆ ಐದು ಲಕ್ಷ ಸಬ್ಸಿಡಿ ಜಮಾ ಆದ ದಿನದಿಂದ ಆ ಐದು ಲಕ್ಷಕ್ಕೆ ನಿಮ್ಗೆ ಇಂಟ್ರೆಸ್ಟ್ ಪಾರ್ಟ್ ಬೀಳಲ್ಲ. ಒಂಬತ್ತು ಲಕ್ಷ ಲೋನ್ ಅಲ್ಲಿ, ಯಾಕಂದ್ರೆ ಒಂದ್ ಲಕ್ಷ ನಿಮ್ದಿರುತ್ತೆ, ಒಂಬತ್ತು ಲಕ್ಷ ಲೋನ್ ಅಲ್ಲಿ ನಾಲ್ಕು ಲಕ್ಷ ರೂಪಾಯಿಗಷ್ಟೇ ನೀವು ಇಂಟ್ರೆಸ್ಟ್ ಅನ್ನ ಕಟ್ತಾ ಇರ್ತೀರ. ಉಳಿದ ಐದು ಲಕ್ಷಕ್ಕೆ ಇಂಟ್ರೆಸ್ಟ್ ನಿಮ್ಗೆ ಚಾರ್ಜ್ ಆಗಿರಲ್ಲ. ಆದ್ರೆ ಪ್ರಿನ್ಸಿಪಲ್ ಇರೋದ್ರಿಂದ ನಿಮ್ಗೆ E M I almost same ಇರುತ್ತೆ, ಸರಿನಾ? ಮತ್ತು ಮೂರು ವರ್ಷ ತನಕ ನಿಮ್ದು ಅಕೌಂಟ್ ರೆಗ್ಯುಲರ್ ಆಗಿರ್ಬೇಕು. ನಾನು ಸಬ್ಸಿಡಿ ಸಿಕ್ತು, ಹೇಗೂ ಒಂದು ಏನೋ ಒಂದು ಸ್ಟಾರ್ಟ್ ಮಾಡಿದ್ದೀನಿ, ಇದನ್ನ ಕ್ಲೋಸ್ ಮಾಡ್ಬಿಡೋಣ, ಸಬ್ಸಿಡಿ ಅಮೌಂಟ್ ಸಿಗುತ್ತೆ, ಆ ತರ ಇಲ್ಲ. ಇದು ಮುಖ್ಯಧಾರೆಗೆ ನಿಮ್ಮನ್ನು ತರುವಂತ ಉದ್ದೇಶ ಮತ್ತು ಪ್ರೊಸೆಸಿಂಗ್ ಅನ್ನ ಮೇನ್ ಸ್ಟ್ರೀಮ್ ಮಾಡುವ ಸಲುವಾಗಿ ಇದನ್ನ ಮೂರು ವರ್ಷ ನಿಮ್ಮ ಅಕೌಂಟ್ ಅನ್ನ ರೆಗ್ಯುಲರ್ ಆಗಿ ಇಡಬೇಕು. ಮೂರು ವರ್ಷ ಅಕೌಂಟ್ ರೆಗ್ಯುಲರ್ ಆದ ನಂತರ ನಿಮ್ಮ ಏನು ಸಬ್ಸಿಡಿ ಅಕೌಂಟ್ ಇರುತ್ತೆ, ನಿಮ್ಮ ಹೆಸರಲ್ಲೇ ಇರುತ್ತೆ ಅದು ಮಿರರ್ ಅಕೌಂಟ್ ಅಲ್ಲಿ, ಅದನ್ನ ನಿಮ್ಮ ಮೇನ್ ಲೋನ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಹಾಗಾಗಿ ನಿಮ್ದು ಐದರಿಂದ ಏಳು ವರ್ಷದ ಒಂದು ಕಾಲಾವಧಿಯ ಲೋನ್ ಏನಿರುತ್ತೆ ಮೂರುವರೆ ನಾಲ್ಕು ವರ್ಷದಲ್ಲಿ ನಿಮ್ದು ಕ್ಲಿಯರ್ ಆಗುತ್ತೆ. ಸರಿ, ನಾ ಇದರಲ್ಲಿ ಏನೇ ಕ್ವೆಶನ್ಸ್ ಇದ್ರು ನಾನು ಲಾಸ್ಟಿಗೆ ಕ್ವೆಶನ್ಸ್ ಅನ್ನ ತಗೊಳ್ತೀನಿ. ಸೊ ಇದು ಒಂದು ವೈಯಕ್ತಿಕವಾಗಿ ನೀವು ಇದರ ಆ, ಪ್ರಯೋಜನವನ್ನ ಪಡ್ಕೊಳ್ಬಹುದು. ಅದೇ ಪ್ರಕಾರ ನೀವು ಮೂವತ್ತು ಲಕ್ಷದವರೆಗೆ ಪ್ರಾಜೆಕ್ಟ್ ಕಾಸ್ಟ್ ಅನ್ನ ಮಾಡಿದ್ರೆ ಮೂವತ್ತು ಲಕ್ಷದ ಮೂವತ್ತು ಲಕ್ಷದ ಐವತ್ತು ಪ್ರತಿಶತ ಅಂದ್ರೆ ಹದಿನೈದು ಲಕ್ಷದ ತನಕ ನಿಮ್ಗೆ ಸಬ್ಸಿಡಿ ಸಿಗುತ್ತೆ. ಮೂವತ್ತು ಲಕ್ಷದ ಮೇಲೂ ಕೂಡ ಎರಡೂವರೆ ಕೋಟಿ ತನಕ ನೀವು ಪ್ರಾಜೆಕ್ಟ್ ಕಾಸ್ಟ್ ಮಾಡಿದ್ರು ಸಬ್ಸಿಡಿ ಸೀಲಿಂಗ್ ಇದೆ. ಸೀಲಿಂಗ್ ಅಂದ್ರೆ ಲಿಮಿಟ್ ಫಿಕ್ಸ್ ಮಾಡಿದೀವಿ, ಹದಿನೈದು ಲಕ್ಷನೇ ಸಿಗುತ್ತೆ. ನೀವು ಐವತ್ತು ಲಕ್ಷ ನಾನು ಪ್ರಾಜೆಕ್ಟ್ ಕಾಸ್ಟ್ ಮಾಡ್ತೀನಿ, ಇಪ್ಪತ್ತೈದು ಲಕ್ಷ ಕೊಡಿ ಅಂದ್ರೆ ಆಗಲ್ಲ. ಯಾಕಂದ್ರೆ ಸೀಲಿಂಗ್ ಇರೋದ್ರಿಂದ ಹದಿನೈದು ಲಕ್ಷ ಅಷ್ಟೇ ಮ್ಯಾಕ್ಸಿಮಮ್ ಸಬ್ಸಿಡಿ ನಿಮ್ಗೆ ಸಿಗುತ್ತೆ.
ಇದರ ಪ್ರಕಾರ ಇದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್, ನನ್ನ ಕಡೆ ಸರ್ ಇದೆ, ಬಟ್ ವರ್ಕ್ ಶೆಡ್ ನಾನು ಯುಟಿಲೈಸ್ ಮಾಡ್ಕೊಳ್ಬೋದಾ, ವರ್ಕ್ ಶೆಡ್ ಕನ್ಸ್ಟ್ರಕ್ಟ್ ಮಾಡ್ಬೋದಾ ಅಂತ ಹೇಳೋದಾದ್ರೆ ಹೌದು. ಮೂವತ್ತು ಪ್ರತಿಶತ ಟೋಟಲ್ ನಿಮ್ ಪ್ರಾಜೆಕ್ಟ್ ಕಾಸ್ಟ್ ನ ಮೂವತ್ತು ಪ್ರತಿಶತ ಏನು ಅಮೌಂಟ್ ಇರುತ್ತೆ. ಹತ್ತು ಲಕ್ಷದಲ್ಲಿ ಮೂರು ಲಕ್ಷದ ತನಕ ನೀವು ಒಂದು ವರ್ಕ್ ಶೆಡ್ ಅನ್ನ ಕನ್ಸ್ಟ್ರಕ್ಟ್ ಮಾಡ್ಕೊಳ್ಬಹುದು. ವರ್ಕ್ ಶೆಡ್ ಮಾತ್ರ ಮಾಡ್ಬೋದು. ನಾನು ಪರ್ಮನೆಂಟ್ ಬಿಲ್ಡಿಂಗ್, ಕಾಂಕ್ರೀಟ್ ಬಿಲ್ಡಿಂಗ್ ಮಾಡ್ತೀನಿ ಅಂದ್ರೆ ಅವಕಾಶ ಇಲ್ಲ. ಯಾವುದೇ ಒಂದು ನೀವು ಘಟಕವನ್ನು ಸ್ಟಾರ್ಟ್ ಮಾಡ್ಬೇಕಾದ್ರೆ ನೀವು ವರ್ಕ್ ಶೆಡ್ ನೀವು ನೋಡಿರ್ತೀರ, ಒಂದು ಬೀಮ್ಸ್ ಅನ್ನ ಹಾಕಿ ಅದ್ರ ಮೇಲೆ ಒಂದು ಶೀಟ್ಸ್ ಅನ್ನ ಹಾಕಿ ಆ ತರ ನೀವು ಪಡ್ಕೊಳ್ಬಹುದು. ಇದ್ರ ಜೊತೆಗೆ ನೀವು ಬ್ಯಾಂಕಿಗೆ ಹೋಗುವಾಗ ಯಾವ ಒಂದು ನಿಮ್ಗೆ ಒಂದು ಏನಂತೀವಿ ನೀವು ಡಾಕ್ಯುಮೆಂಟ್ಸ್ ಇಂಪಾರ್ಟೆಂಟ್ ಅನ್ನೋದಾದ್ರೆ ನಿಮ್ಮ ಬೇಸಿಕ್ ಡಾಕ್ಯುಮೆಂಟ್ಸ್ ಒಂದು ನಿಮ್ಮ ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡು, ನಿಮ್ಮ ಬಾಡಿಗೆ ಪತ್ರ, ಕರಾರು ಪತ್ರ. ನೀವು ಬಾಡಿಗೆ ಮೇಲೆ ತಗೊಳ್ಳೋದಾದ್ರೆ ಬಾಡಿಗೆ ಕರಾರು ಪತ್ರ, ಅಥವಾ ನಿಮ್ದೇ ಒಂದು ಜಮೀನಿದೆ ಅಂದ್ರೆ ಅದರ ಜಮೀನಿನ ಒಂದು ಪತ್ರ, ಅದರ ಜೊತೆಗೆ ಕೊಟೇಶನ್, ಮಷಿನರೀಸ್ ಕೊಟೇಶನ್ ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ಆ ಕೊಟೇಶನ್ ಅನ್ನ ನೀವು ಬ್ಯಾಂಕಿಗೆ ಪಡ್ಕೊಂಡು ಹೋಗ್ಬೇಕು. ಮತ್ತು ನಿಮ್ದು ಆರು ತಿಂಗಳ ಒಂದು ಬ್ಯಾಂಕ್ ಪಾಸ್ಬುಕ್ ಪ್ರತಿ ಮತ್ತು ನಿಮ್ದು ಒಂದು ಫೋಟೋಗ್ರಾಫ್ಸ್, ಇಷ್ಟು ಬೇಸಿಕ್ ಮತ್ತು ತುಂಬಾ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಇದೆ. ಮತ್ತು ಈ ಯೋಜನೆಯನ್ನ ನಿಮ್ಗೆ ಸರಳವಾಗಿ ಮಾಡಿಕೊಡ್ಲಿಕ್ಕೆ ನಾವು ಚಂದ್ರಕುಮಾರ್ ಸರ್ ಆಗ್ಲೇ ಹೇಳಿದ್ರು, ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳು ಅಂತ ಈ ಸ್ಕೀಮಲ್ಲೇ ನಾವು ಡಿಪ್ಲಾಯ್ ಮಾಡಿ ಅವರನ್ನ ನಿಮ್ಮ ಒಂದು ಸಹಾಯಕ್ಕೆ ನಾವು ಅವರನ್ನ ನಿಯೋಜಿಸಿದ್ದೇವೆ. ಅವ್ರ ಕೆಲಸ ಏನಂದ್ರೆ, ನಿಮ್ ನೋಡಿ ಇಷ್ಟು ಸಿಂಪಲ್ ಅಂದ್ರೆ ಒಂದ್ ಯಾವ್ದೋ ಒಂದು ಐಡಿಯಾ ಬಂದ್ರು ಸಾಕು, ಸರ್ ನಾನು ಎಣ್ಣೆ ಘಟಕವನ್ನ ಶುರು ಮಾಡ್ಬೇಕು ಅಂತ ಇದ್ದೀನಿ, ಸೊ ನನಗೆ ಇದ್ರ ಬಗ್ಗೆ ಯಾವ ತರ ಅರ್ಜಿ ಸಲ್ಲಿಸಬೇಕು, ಯಾವ ತರ ತಗೊಳ್ಬೇಕು, ಯಾವ ತರ ಡಿ ಪಿ ಆರ್ ಮಾಡ್ಬೇಕು, ಡಿಟೇಲ್ ಪ್ರಾಜೆಕ್ಟ್ ರಿಪೋರ್ಟ್, ಸೊ ಇದ್ರ ಬಗ್ಗೆ ನನಗೆ ಅಷ್ಟು ಮಾಹಿತಿ ಇಲ್ಲ ಅಥವಾ ಐಡಿಯಾ ಇಲ್ಲ ಅಂತಂದ್ರೆ ನಾವೇನ್ ಮಾಡ್ತೀವಿ, ನಿಮ್ಗೆ ಡಿ ಆರ್ ಪಿಸ್ ಇರ್ತಾರೆ ದಾವಣಗೆರೆಯಲ್ಲಿ, ಇಲ್ಲಿ ಮೂರು ಜನ ಆಲ್ರೆಡಿ ಡಿ ಆರ್ ಪಿಸ್ ಇದ್ದಾರೆ. ಮತ್ತು ನಾವು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಡಿ ಆರ್ ಪಿಸ್ ಗಳನ್ನ, ಡಿ ಆರ್ ಪಿ ಅಂದ್ರೆ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳು, ವ್ಯಕ್ತಿಗಳನ್ನ ನಿಯೋಜಿಸ್ತೀವಿ. ನಾವು ನಿಮ್ಗೆ ಏನ್ ಹೇಳ್ತೀವಿ, ಈ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಅಂತಂದಾಗ ಅವರು ನಿಮ್ಗೆ ಕಂಪ್ಲೀಟ್ ಆಗಿ ಅರ್ಜಿಯನ್ನ ಯಾವ ತರ ಸಲ್ಲಿಸಬೇಕು. ಸೊ ಅರ್ಜಿಯನ್ನ ಸಲ್ಲಿಸುವುದಂದ್ರೆ ಇದು ಪೋರ್ಟಲ್ ಮುಖಾಂತರ ಇರುತ್ತೆ. ಮಾಪಿಯ ಪೋರ್ಟಲ್ ಮುಖಾಂತರ ನೀವು ನಾನು ಹೇಳಿದ ಡಾಕ್ಯುಮೆಂಟ್ಸ್ ಅನ್ನ ಬ್ಯಾಂಕಿಗೆ ಸಲ್ಲಿಕೆ ಮಾಡಿ, ಮೊದಲು ಬ್ಯಾಂಕ್ ಕಡೆ ಒಂದು ನಾನು ಈ ತರ ಮಾಡ್ತಾ ಇದ್ದೀನಿ ಸರ್, ನಾನು ಸಿಬಿಲ್ ಒಂದ್ಸರಿ ಚೆಕ್ ಮಾಡಿ ನಾನು ಅರ್ಹನಿದ್ದೀನ ಇಲ್ಲ ನನಗೆ ಒಂದು ಐಡಿಯಾ ಕೊಡಿ ಅಂತಂದಾಗ ಅವರು ಓಕೆ ನೀವು ಸಲ್ಲಿಸಿ ಅಂತ ಹೇಳ್ತಾರೆ. ಆಮೇಲೆ ಆಮೇಲೆ ನೀವು ಜಿಲ್ಲಾ ಸಂಪನ್ಮೂಲ ವ್ಯಕ್ತಿ ಕಡೆ ಹೋಗ್ತೀರಾ. ಸೊ ಅವ್ರಿಗೆ ಕೂಡ ಈ ಡಾಕ್ಯುಮೆಂಟ್ಸ್ ಕೊಟ್ಟು ಸರ್ ನಾನು ಇಲ್ಲಿ ಸ್ಟಾರ್ಟ್ ಮಾಡ್ಬೇಕಂತ ಇದ್ದೀನಿ ಅಂದಾಗ ಅವರು ನಿಮ್ಗೆ ಅವ್ರ ಕಡೆ ಕಾಂಟ್ಯಾಕ್ಟ್ ಇರುತ್ತೆ, ಮಷಿನರೀಸ್ ಆಗ್ಲಿ ವೆಂಡರ್ಸ್ ಆಗ್ಲಿ, ಯಾಕಂದ್ರೆ ಅವರು ಆಲ್ಮೋಸ್ಟ್ ಎರಡ್ ನೂರಕ್ಕಿಂತ ಜಾಸ್ತಿ ಲೋನ್ ಅನ್ನ ಇಲ್ಲಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಅವ್ರು ನಿಮ್ಗೆ ಒಂದು ಐಡಿಯಾ ಕೊಡ್ತಾರೆ, ಇಲ್ಲಿ ಇಲ್ಲಿ ಇದೆ ನೋಡಿ, ಇವ್ರ ಇವ್ರ ಮಷಿನರಿ ನಿಮ್ಗೆ ಬೇಕಾದ್ರೆ ಇವ್ರ ಕಡೆ ಹೋಗಿ, ಅಥವಾ ನಿಮ್ದೇ ಯಾರಾದ್ರೂ ಇದ್ರೆ ಅವ್ರ ಕಡೆಯಿಂದ ಕೊಟೇಶನ್ ತಗೊಂಡ್ ಬನ್ನಿ ಅಂತ ಅವರು ಪೋರ್ಟಲ್ ಅಲ್ಲಿ ಅರ್ಜಿಯನ್ನ ಸಲ್ಲಿಕೆ ಮಾಡ್ತಾರೆ. ಡಿ ಪಿ ಆರ್ ಅನ್ನ ಪೋರ್ಟಲ್ ಅಲ್ಲೇ ಅವರು ಫಿಲ್ ಮಾಡ್ಲಿಕ್ಕೆ ನಿಮ್ಗೆ ಸಹಾಯ ಮಾಡ್ತಾರೆ.
ಸೊ ಇಷ್ಟಾದ ನಂತರ ನಿಮ್ಮ ಘಟಕ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆಗಿ ನಿಮ್ಗೆ ಮೂರು ತಿಂಗಳಲ್ಲಿ, ಮೂರು ಮೂರುವರೆ ತಿಂಗಳಲ್ಲಿ ನಿಮ್ಮ ಸಬ್ಸಿಡಿ ಏನಿದೆ ನಿಮ್ಮ ಅಕೌಂಟಿಗೆ ಜಮಾ ಆಗುತ್ತೆ. ಸೊ ಇದು ವೈಯಕ್ತಿಕ ಕಿರು ಆಹಾರ ಸಂಸ್ಕರಣೆ ಉದ್ಯಮ ಘಟಕ. ಇದರಲ್ಲಿ ನೀವು ಎಫ್ ಪಿ ಒಗಳು ಕೂಡ ತಗೊಳ್ಬಹುದು, ಎಸ್ ಎಚ್ ಜಿಗಳು ತಗೊಳ್ಬಹುದು, ಎಸ್ ಎಚ್ ಜಿ ಮಹಿಳೆಯರು ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಅವರು ತಗೊಳ್ಬಹುದು, ಮತ್ತೆ ಎಸ್ ಎಚ್ ಜಿ ಹೆಸರಲ್ಲೂ ಕೂಡ ನೀವು ಅಪ್ಲೈ ಮಾಡಬಹುದು. ನೆಕ್ಸ್ಟ್. ಸೊ ಯೋಜನೆ ಅಡಿಯಲ್ಲಿ ಯಾವ್ಯಾವ ಆಹಾರ ಸಂಸ್ಕರಣಾ ಚಟುವಟಿಕೆಗಳು ಅರ್ಹವಿದೆ ಸರ್, ನಾನು ಯಾವ ಯಾವ್ದ್ರಲ್ಲಿ ಅಪ್ಲೈ ಮಾಡ್ಬೋದು ಅಥವಾ ಯಾವ್ಯಾವ್ದ್ರಲ್ಲಿ ಅಪ್ಲೈ ಮಾಡಿದ್ರೆ ನನಗೆ ರಿಜೆಕ್ಷನ್ ಆಗುತ್ತೆ ಅಂದ್ರೆ ಇದರಲ್ಲಿ ತುಂಬಾ ಸಿಂಪಲ್ ಇದೆ. ಪ್ರಾಥಮಿಕ ಸಂಸ್ಕರಣೆ, ದ್ವಿತೀಯ ಸಂಸ್ಕರಣೆ, ಮೌಲ್ಯವರ್ಧನೆ, ಇದನ್ನ ನೀವು ನೆನಪಲ್ಲಿ ಇಟ್ಕೊಳ್ಳಿ. ಈ ಯಾವುದೇ ಒಂದು ಅಡಿಯಲ್ಲಿ ಬರುವಂತದ್ದು ನೀವು ಇದರಲ್ಲಿ ಮಾಡಬಹುದು. ಪ್ರಾಥಮಿಕ ಸಂಸ್ಕರಣೆ ಅಂದ್ರೆ ಏನು? ಪ್ರಾಥಮಿಕ ಸಂಸ್ಕರಣೆ ಅಂದ್ರೆ ನಾನು ರಾಗಿಯನ್ನ ತಂದು ಅದನ್ನ ಕ್ಲೀನ್ ಮಾಡಿ ಅದನ್ನ ಪೌಡರ್ ಮಾಡಿ ನಾನು ಪ್ಯಾಕೇಜ್ ಮಾಡಿ ಮಾರಾಟ ಮಾಡ್ತೇನೆ, ರಾಗಿ ಫ್ಲೋರ್ ಮಿಲ್ ಹಾಕ್ತೇನೆ ಅಂತಂದ್ರೆ you are eligible, ನೀವು ಅರ್ಹರಾಗಿರ್ತೀರ. ಯಾವ ಘಟಕ ಅರ್ಹ ಇಲ್ಲ ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ ನೀವು ಟ್ರೇಡಿಂಗ್ ಆಗಲ್ಲ. ನಾನು ರಾಗಿಯನ್ನ ಒಬ್ರ ಜೊತೆ ಖರೀದಿ ಮಾಡ್ಕೊಂಡು ಇನ್ನೊಬ್ಬರಿಗೆ ಮಾರಾಟ ಮಾಡ್ತೀನಿ ಅಂದ್ರೆ ನಿಮ್ಗೆ ಆಗಲ್ಲ, ಲೂಸ್ ಸೆಲ್ಲಿಂಗ್ ಆಗಲ್ಲ, ಹೋಟೆಲ್ ಆಗಲ್ಲ, ಬೇಕರಿ ಶಾಪ್ ಸೆಟಪ್ ಮಾಡ್ತೀನಿ ಅಂದ್ರೆ ಆಗಲ್ಲ. ಆದ್ರೆ ನಾನು ಬೇಕರಿ ಪದಾರ್ಥಗಳನ್ನ ತಯಾರು ಮಾಡಿ ಬೇಕರಿಗಳಿಗೆ ಅಥವಾ ಬೇರೆಯವರಿಗೆ ಮಾರಾಟ ಮಾಡ್ತೀನಿ ಅಂದ್ರೆ ನೀವು ಅರ್ಹರಾಗಿರ್ತೀರ. ಅಂದ್ರೆ ಇಲ್ಲಿ ನೀವು ಮಷಿನರಿಯನ್ನ ತಗೊಳ್ಳೋದು ತುಂಬಾ ಮುಖ್ಯವಾಗಿರುತ್ತೆ, ಇದನ್ನ ನೆನ್ಪಿಟ್ಕೊಳ್ಳಿ. ಮಷಿನರಿಯನ್ನ ಕಂಪಲ್ಸರಿಲಿ ನೀವು ಪ್ರೊಸೆಸಿಂಗ್ ಏನ್ ನಾವು ಮಾಡ್ತೀವಿ ಅದನ್ನ ಸಂಸ್ಕರಣೆ ಮಾಡ್ಲಿಕ್ಕೆ ಬೇಕಾಗಿರೋ ಮಷಿನರಿ ತಗೊಳ್ಳೋದು ತುಂಬಾ ಮುಖ್ಯವಾಗಿರುತ್ತೆ. ಸೊ ಹಾಗಾಗಿ ಎರಡೇ, ಟ್ರೇಡಿಂಗ್ ಅಂಡ್ ಲೂಸ್ ಸೆಲ್ಲಿಂಗ್. ಈಗ ನೀವು ಹಾಲನ್ನ ನಾನು ತಗೊಂಡು ಮಾರಾಟ ಮಾಡ್ತೀನಿ ಅಂದ್ರೆ ಆಗಲ್ಲ, ಹಾಲನ್ನ ತಗೊಂಡು ನಾನು ತುಪ್ಪ ಮಾಡ್ತೀನಿ ಅಥವಾ ಬೆಣ್ಣೆ ಮಾಡ್ತೀನಿ ಅಥವಾ ಮಜ್ಜಿಗೆನೆ ಮಾಡ್ತೀನಿ ಅಥವಾ ಮೊಸರೆ ಮಾಡ್ತೀನಿ, ಏನಾದ್ರೂ ನೀವು ಮೌಲ್ಯವರ್ಧನೆ ಮಾಡ್ಬೇಕು ನಿಮ್ಮ ಪದಾರ್ಥವನ್ನ. ಸೊ ಈ ಮೌಲ್ಯವರ್ಧನೆ ಯಾಕೆ ಇಂಪಾರ್ಟೆಂಟ್ ಇದೆ ಅಂದ್ರೆ ನಿಮ್ಗೆ ಒಂದ್ ಜಸ್ಟ್ ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ನಾವು ಬಿಜಾಪುರ್ ಸೈಡ್ ಅಲ್ಲಿ ಸಿಂಪಲ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಿಂಬು ತುಂಬಾ, ಲಿಂಬೆಕಾಯಿ ಇದೆ, ತುಂಬಾ ಫೇಮಸ್ ಇದೆ, ತಮಗೂ ಗೊತ್ತಿದೆ ಹೌದಾ? ಅಲ್ಲಿ ಸಮರ್ ಅಲ್ಲಿ ಬೇಸಿಗೆಗಾಲದಲ್ಲಿ ರೇಟ್ ನಿಮ್ಗೆ ಗೊತ್ತಿದೆ, ಹತ್ತು ರೂಪಾಯಿಗೆ ಒಂದು ಲಿಂಬು, ಹನ್ನೆರಡು ರೂಪಾಯಿಗೆ ಒಂದು ಲಿಂಬು. ಅದೇ ಆಗಸ್ಟ್ ಆ ಕಡೆ ಬಂದ ನಂತರ, ಜುಲೈ ಆದ ನಂತರ ಹತ್ತು ರೂಪಾಯಿಗೆ ಐದು ಲಿಂಬು, ಹತ್ತು ರೂಪಾಯಿ ಹಾಗೆ. ಇಲ್ಲಿ ಬೆಳೆದಿರುವ ರೈತರು ಪಾಪ ಏನ್ ಮಾಡ್ಬೇಕು? ಅವರಿಗೆ ರೇಟ್ ಸಿಗೋದು ಆ ಎರಡು ತಿಂಗಳಲ್ಲಿ ಮಾತ್ರ. ಬಟ್ ಅದೇ ಅವರು ರೇಟ್ ಅನ್ನ ನಿಯಮಿತವಾಗಿ ಇಡೀ ವರ್ಷ ಅವರಿಗೆ ಬೇಕಂದ್ರೆ ಅವ್ರು ಏನ್ ಮಾಡ್ಬೇಕು, ಅದರಿಂದ ಜ್ಯೂಸ್ ಅನ್ನ ತೆಗಿಬೇಕು, ಲಿಂಬೆ ಜ್ಯೂಸ್ ಅನ್ನ ತೆಗೆದು ಅಥವಾ ಕಾನ್ಸಂಟ್ರೇಟ್ ಅನ್ನ ತೆಗೆದು ಅದನ್ನ ಅದನ್ನ ಡ್ರೈ ಮಾಡಿ ಈ ತರ ಅವರು ಮಾಡ್ಬೋದು. ನಮಗೆ ಮತ್ತು ಬೇರೆ ದೇಶಗಳಿಗೆ, ಬೇರೆ ಪಾಶ್ಚಿಮಾತ್ಯ ದೇಶಗಳು ಅಂದ್ರೆ ವೆಸ್ಟರ್ನ್ ಕಂಟ್ರೀಸ್, ಏನು ಒಂದು ಡಿಫ್ರೆನ್ಸ್ ಅಂದ್ರೆ ನಮ್ಮ ರೈತರು ಡೈರೆಕ್ಟ್ ಆಗಿ ಇಲ್ಲಿಂದ ಮಾರಾಟನೆ ಮಾಡ್ತಾರೆ, ಅದು ಏನೇ ರೇಟ್ ಇರಲಿ. ಯಾಕಂದ್ರೆ ಇಲ್ಲಿ ನಮ್ದು ಹೋಲ್ಡಿಂಗ್ಸ್ ತುಂಬಾ ಚಿಕ್ಕದಿರುತ್ತೆ ಮತ್ತು ರೈತರು ಸಂಕಷ್ಟದಲ್ಲೇ ಇರ್ತಾರೆ. ಯಾಕಂದ್ರೆ ಪ್ರೊಡಕ್ಷನ್ ಕಾಸ್ಟ್ ಅವರಿಗೆ ಅಷ್ಟೇ ಇರುತ್ತೆ. ಮತ್ತೆ ಅವರು ಯಾವುದೇ ಒಂದು ಒಂದು ಕಮಾಡಿಟಿಯನ್ನು ಬೆಳಿಬೇಕಾದ್ರೆ ಏನ್ ಮಾಡಿರ್ತಾರೆ, ಒಂದು ಕಮಿಷನ್ ಏಜೆಂಟ್ ಕಡೆ ಅಥವಾ ಟ್ರೇಡರ್ ಕಡೆ ಆಲ್ರೆಡಿ ಒಂದು ದುಡ್ಡನ್ನು ತಗೊಂಡು ಅಥವಾ ಗೊಬ್ಬರಗಳನ್ನು ತಗೊಂಡು ಮಾಡಿರ್ತಾರೆ. ಹಾಗಾಗಿ ಅವರು ಆ ಮಾರ್ಕೆಟ್ ಅಲ್ಲಿ ಆ ದಿನ ಯಾವ ರೇಟ್ ಇದೆ ಅದನ್ನು ಇಮಿಡಿಯೇಟ್ಲಿ ಅದನ್ನ ಆ ರೇಟಿಗೆ ಮಾರಾಟ ಮಾಡಬೇಕು. ಅದರಿಂದ ಅವರ ಪ್ರೊಡಕ್ಷನ್ ಕಾಸ್ಟ್ ರಿಕವರ್ ಆಗುತ್ತೋ ಇಲ್ಲೋ ಅವರಿಗೆ ಡಿಸಿಷನ್ ತಗೊಳ್ಳಿಕ್ಕೂ ಒಂದು ಟೈಮ್ ಇರಲ್ಲ. ಸೊ ಅದೇ ನೀವು ಪಾಶ್ಚಿಮಾತ್ಯ ದೇಶಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಎಂಬತ್ ಎಪ್ಪತ್ತರಿಂದ ಎಂಬತ್ತು ಪ್ರತಿಶತ ಮೌಲ್ಯವರ್ಧನೆಯನ್ನ ಮಾಡ್ತಾರೆ. ಸೊ ನೀವು ಬೇರೆ ರಾಷ್ಟ್ರಗಳಿಗೆ ಹೋದ್ರೆ ಅವ್ರು ಪ್ಯಾಕೇಜ್ ಪ್ರಾಡಕ್ಟ್ಸೇ ಕನ್ಸ್ಯೂಮ್ ಮಾಡೋದು ಜಾಸ್ತಿ. ಸೊ ನಮ್ಮಲ್ಲಿ ಉಲ್ಟಾ ಇದೆ. ಅದಕ್ಕಾಗಿ ರೈತರಿಗೆ ಇಲ್ಲಿ ಬೆಲೆ ಒಂದು ರಿಯಲೈಸೇಷನ್ ಅಂತ ಹೇಳ್ತೀವಿ, ಅಷ್ಟು ಅವರು ಕಷ್ಟಪಟ್ಟಷ್ಟು ಬೆಲೆ ಸಿಗಲ್ಲ. ಹಾಗಾಗಿ ನಾವು ಏನು ನೀವು ಇಲ್ಲಿ ಬಂದಿದ್ದೀರ ಒಂದು ನೂರ ಐವತ್ತು ಜನರ ಕೆಪಾಸಿಟಿ, ನೂರ ಐವತ್ತರಿಂದ ಇನ್ನೂರು ಜನ, ನಿಮ್ಮ ಒಂದು ಮುಖ್ಯ ಒಂದು ಕೆಲಸ ಇಲ್ಲಿಂದ ಹೋದ ನಂತರ ಬೇರೆಯವರಿಗೂ ನೀವು ಅವೇರ್ನೆಸ್ ಕೊಡ್ಬೇಕು. ನಿಮ್ಮ ಊರವರಲ್ಲಿ ಅಲ್ಲ ನಿಮ್ಗೆ ಯಾರು ಪರಿಚಯ ಇರ್ತಾರೆ, ಈ ತರ ಇದೆ ನೋಡು, ಒಂದು ಸ್ಕೀಮ್ ಇದೆ, ನೀವು ಬೇಕಾದ್ರೆ ನೀವು ಹಾಕೊಳ್ಬೋದು. ಈಗ ಆ, ನಿರುದ್ಯೋಗ ಅಂತಾನು ಹೇಳ್ತಾರೆ, ನೀವು ನೋಡ್ತೀರಾ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ ನಮ್ಮ ದೇಶದಲ್ಲಿ ಅಂತ. ಆ ಒಂದು ಯಂಗ್ ಜನರೇಷನ್ ಏನ್ ಮಾಡ್ಬೋದು, ಇಂಥ ಒಂದು ಯೂನಿಟ್ ಘಟಕವನ್ನು ಸ್ಟಾರ್ಟ್ ಮಾಡಿದ್ರೆ ನಿಮ್ಗೆ ಐವತ್ತು ಪ್ರತಿಶತ ಸಬ್ಸಿಡಿ, ಯಾವ ಸ್ಕೀಮಲ್ಲೂ ಇಷ್ಟು ನಿಮ್ಗೆ ಸಬ್ಸಿಡಿ ಇಲ್ಲ. ಮತ್ತೆ ಮುಂದಿನ ನಿಮ್ ಜ- ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳು ಸಹಾಯ ಮಾಡ್ತಾರೆ ಯಾವ ತರ ಆಗ್ಬೇಕಂತ. ಸೊ ಇದ್ರ ಬಗ್ಗೆ ನೀವು ಸ್ವಲ್ಪ ಗಮನ ಹರಿಸಿ ಅಂತ ವಿನಂತಿ ಮಾಡ್ತೇನೆ. ಅರ್ಜಿ ಸಲ್ಲಿಕೆ, ನೆಕ್ಸ್ಟ್ ಅರ್ಜಿ ಸಲ್ಲಿಕೆ ಮತ್ತು ವಿಲೇವಾರಿ. ಆ, ನಾನು ಆಗ್ಲೇ ಹೇಳ್ದಂಗೆ ಸೆಂಟ್ರಲೈಸ್ಡ್ ಪೋರ್ಟಲ್ ಇದೆ. ನೀವು ಅರ್ಜಿ ಸಲ್ಲಿಕೆ ಮಾಡ್ತೀರಾ, ಅದು ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳಿಗೆ ಹೋಗುತ್ತೆ. ಆಮೇಲೆ ಅದು D L C, district level committee, ಜಿಲ್ಲಾಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ಆ ಒಂದು ಕಮಿಟಿ ಇರುತ್ತೆ, ಅಲ್ಲಿ ನಿಮ್ಮ ಅಪ್ಲಿಕೇಶನ್ ಹೋಗುತ್ತೆ. ಅದಾದ ನಂತರ ಇನ್ನೊಂದು ಮುಖ್ಯವಾದ ಅಂಶ, ಎರಡು ಬ್ಯಾಂಕ್ಗಳಿಗೆ ನಿಮಗೆ ಸಲ್ಲಿಕೆ ಮಾಡುವ ಆಪ್ಷನ್ ಇದೆ ಇದರಲ್ಲಿ. ಬೇರೆ ಒಂದು ಸ್ಕೀಮ್ಸ್ ಅಲ್ಲಿ ಒಂದು ಬ್ಯಾಂಕ್ ಅಲ್ಲಿ ರಿಜೆಕ್ಟ್ ಮಾಡಿದ್ರೆ ರಿಜೆಕ್ಟ್ ಆಗುತ್ತೆ. ಇಲ್ಲಿ ನೀವು ಅರ್ಜಿ ಸಲ್ಲಿಕೆ ಮಾಡುವಾಗ ಎರಡು ಬ್ಯಾಂಕ್ಗಳಲ್ಲಿ I F S C code ಅನ್ನ ಹಾಕಬಹುದು. ಯಾವುದೇ ಕಾರಣಾಂತರಗಳಿಂದ ಮೊದಲನೇ ಬ್ಯಾಂಕ್ ಅಲ್ಲಿ ನಿಮ್ಮ ಅರ್ಜಿ ರಿಜೆಕ್ಟ್ ಆದ್ರೂ ಕೂಡ ಅದು ಆಟೋಮೆಟಿಕ್ ಪೋರ್ಟಲ್ ನಲ್ಲಿ ನಿಮ್ಮ ಮುಂದಿನ ಬ್ಯಾಂಕ್ಗೆ ವರ್ಗಾವಣೆ ಆಗುತ್ತೆ. ಸೊ ಅಲ್ಲಿ ನೀವು ಹೋಗಿ ಈ ತರ ಆಗಿತ್ತು ಸರ್, ಮೊದಲನೇ ಬ್ಯಾಂಕ್ ಅಲ್ಲಿ ಈ ಡಾಕ್ಯುಮೆಂಟ್ ಮಿಸ್ ಇತ್ತು ಅಥವಾ ಈ ತರ ನಮ್ಮ ಪಾಲಿಸಿಯಿಂದ ಆಗಲ್ಲ ಅಂತಂದ್ರು, ಹಾಗಾಗಿ ಈ ಬ್ಯಾಂಕ್ ನಿಮ್ ಬ್ಯಾಂಕಿಗೆ ಬಂದಿದೆ, ದಯವಿಟ್ಟು ಇದನ್ನ ಮಾಡಿಸ್ಕೊಡಿ ಅಂತ ನೀವು ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳ ಹತ್ರ ಅವ್ರ ಜೊತೆ ಮಾತಾಡ್ಬೋದು. ನೆಕ್ಸ್ಟ್, ಅದೇ ತರ ಸ್ವಸಹಾಯ ಸಂಘಗಳಿಗೆ ಬ್ಯಾಂಕ್ ಬಲ. ನಾನು ಆಗ್ಲೇ ಹೇಳಿದೆ, ಸ್ವಸಹಾಯ ಸಂಘದ ಮಹಿಳೆಯರು ಇದರಲ್ಲಿ ನೆಕ್ಸ್ಟ್, ಸ್ವಸಹಾಯ ಸಂಘದ ಮಹಿಳೆಯರು ಮೂರು ತರ ಇದರಲ್ಲಿ ಯುಟಿಲೈಸ್ ಅನ್ನ ಮಾಡ್ಕೊಳ್ಬಹುದು ಈ ಸ್ಕೀಮ್ ಅನ್ನ. ಒಂದು, ನಾವು S R L M N R L M ಮುಖಾಂತರ ನಲವತ್ತು ಸಾವಿರ ರೂಪಾಯಿಗಳನ್ನ ಫೆಡರೇಷನ್ ಮುಖಾಂತರ ಡೈರೆಕ್ಟ್ ಈ ಸ್ವಸಹಾಯ ಸಂಘದ ಮಹಿಳೆ ಸದಸ್ಯರಿಗೆ, ಯಾರು ಆಹಾರ ಸಂಸ್ಕರಣೆ ಚಟುವಟಿಕೆಗಳಲ್ಲಿ ತೊಡಗಿರ್ತಾರೆ ಅವರಿಗೆ ನಲವತ್ತು ಸಾವಿರವನ್ನ ಡೈರೆಕ್ಟ್ ಆಗಿ ನಾವು ಟ್ರಾನ್ಸ್ಫರ್ ಮಾಡ್ತೀವಿ. ಇದು ಒಂದು ರೀತಿಯ ಸಹಾಯ. ಇನ್ನೊಂದು, ನಾನು ಈಗಲೇ ಹೇಳಿದೆ ಐವತ್ತು ಪ್ರತಿಶತ ಸಬ್ಸಿಡಿ. ಇಂಡಿವಿಜುವಲ್ ಯಾರಾದ್ರೂ ಅವ್ರು ಚೆನ್ನಾಗಿ ಇಂಟ್ರೆಸ್ಟೆಡ್ ಇದ್ರೆ ಆ ಸ್ವಸಹಾಯ ಸಂಘದ ಸದಸ್ಯರು ಇಂಡಿವಿಜುವಲ್ ಆಗಿ ಅಪ್ಲೈ ಮಾಡಬಹುದು. ಅದೇ ಪ್ರಕಾರ ಒಂದು ಸಂಘದಲ್ಲಿ ಒಂದು ಇಪ್ಪತ್ತು ಜನರಲ್ಲಿ ಒಂದು ಹತ್ತು ಜನ ಆಹಾರ ಸಂಸ್ಕರಣೆ ಮಾಡ್ತಾ ಇದ್ದಾರೆ ಅಂದ್ರೆ, ಒಂದು ಹಪ್ಪಳ ತಯಾರಿಕೆ ಒಂದು ಹತ್ತು ಜನ ಹತ್ತು ಮಹಿಳೆಯರು ಹಪ್ಪಳ ತಯಾರಿಸ್ತಾ ಇದ್ದಾರೆ ಅಂತಂದ್ರೆ ಅವರ ಸ್ವಸಹಾಯ ಸಂಘದ ಹೆಸರಿನಲ್ಲಿ, ಒಂದು ಎಕ್ಸಾಂಪಲ್ ಹೇಳೋದಾದ್ರೆ ದಾವಣಗೆರೆ ಸ್ವಸಹಾಯ ಸಂಘ ಅಂತಿದ್ರೆ ದಾವಣಗೆರೆ ಸ್ವಸಹಾಯ ಸಂಘದ ಹೆಸರಲ್ಲೇ ಅವರು ಅಪ್ಲಿಕೇಶನ್ ಅನ್ನ ಹಾಕಬಹುದು. ಅದೇ ಪ್ರಕಾರ ಇಲ್ಲಿ ಕಾಮನ್ ಇನ್ಫ್ರಾಸ್ಟ್ರಕ್ಚರ್ ಅಂತ ಒಂದಿದೆ, ಅದನ್ನ ನಾನು ಮುಂದಿನ ಸ್ಲೈಡ್ ಅಲ್ಲಿ ಹೇಳ್ತೀನಿ ನಿಮಗೆ. ಅದನ್ನು ಕೂಡ ಇವರು ಅಪ್ಲೈ ಮಾಡಬಹುದು. ಸಾಮಾನ್ಯ ಮೂಲಭೂತ ಸೌಕರ್ಯ ಸ್ಥಾಪನೆ. ಸೊ ಇದು ಸಾಮಾನ್ಯ ಮೂಲಭೂತ ಸೌಕರ್ಯ ಸ್ಥಾಪನೆ ಅಂದ್ರೆ ಈಗ ನಾನು ಏನ್ ಹೇಳಿದೆ ಪ್ರಾಥಮಿಕ ಸಂಸ್ಕರಣೆ, ಅದರದ್ದೇ ನೆಕ್ಸ್ಟ್ ವರ್ಷನ್, ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ. ಇದರಲ್ಲಿ ಮೂವತ್ತೈದು ಪ್ರತಿಶತ ನಿಮ್ಗೆ ಸಬ್ಸಿಡಿ ಸಿಗುತ್ತೆ, ಮ್ಯಾಕ್ಸಿಮಮ್ ಮೂರು ಕೋಟಿಯವರೆಗೆ. ಇದು ವೈಯಕ್ತಿಕ ಉದ್ದಿಮೆದಾರರಿಗೆ ಅನ್ವಯಿಸುವುದಿಲ್ಲ, ಓನ್ಲಿ ಗುಂಪುಗಳಿಗೆ. ಅಂದ್ರೆ ಒಂದು ಎಫ್ ಪಿ ಆಗಿರ್ಬೋದು ಅಥವಾ ಎಸ್ ಎಚ್ ಜಿ ಆಗಿರ್ಬೋದು ಅಥವಾ ಇನ್ನು ಯಾವುದೋ ಗವರ್ಮೆಂಟ್ ರಿಲೇಟೆಡ್ ಎಂಟಿಟೀಸ್ ಆಗಿರ್ಬೋದು, ಅವರಿಗೆ ಈ ಸಾಮಾನ್ಯ ಮೂಲಭೂತ ಸೌಕರ್ಯವನ್ನ ಸ್ಥಾಪನೆ ಮಾಡ್ಕೊಳ್ಬಹುದು. ನಮ್ಮ ದಾವಣಗೆರೆಯಲ್ಲೇ ನಾವು ಸಿಮಿ ಅಂತ ಒಂದು ಸಾಮಾನ್ಯ ಮೂಲಭೂತ ಸೌಕರ್ಯಕ್ಕೆ ಇದರಲ್ಲಿ ಸಹಾಯವನ್ನ ಕೊಟ್ಟಿದ್ದೇವೆ. ಅವರ ಅಭಿಪ್ರಾಯವನ್ನು ನಾವು ಆಮೇಲೆ ಇಲ್ಲಿ ಪಡ್ಕೊಳ್ಳೋಣ. ಸೊ ಇದರಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅಂದ್ರೆ ಇದನ್ನ ರೆಂಟ್ ಬೇಸಿಸ್ ಮೇಲೆ ಕೂಡ ಬೇರೆಯವರು ಯುಟಿಲೈಸ್ ಮಾಡ್ಕೊಳ್ಬಹುದು. ಹಾಗಾಗಿ ನೀವು ನೀವೇ ಯೋಚನೆ ಮಾಡಿ, ಮೂರು ಕೋಟಿಯವರೆಗೆ ಇದರಲ್ಲಿ ಸಬ್ಸಿಡಿ ಸಿಗುತ್ತೆ. ಮೂವತ್ತೈದು ಪ್ರತಿಶತ ಅಥವಾ ಮೂರು ಕೋಟಿ, ಯಾವುದು ಕಡಿಮೆ ಅದು. Next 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 branding and marketing ಗೆ ಬೆಂಬಲ. ಬ್ರ್ಯಾಂಡಿಂಗ್ ಅಂಡ್ ಮಾರ್ಕೆಟಿಂಗ್ ಅಂದ್ರೆ ಇದು ಕೂಡ ವೈಯಕ್ತಿಕ ಉದ್ದಿಮೆದಾರರಿಗೆ ಅನ್ವಯಿಸುವುದಿಲ್ಲ, ಆದ್ರೆ ನಾವು ಗುಂಪುಗಳಿಗೆ ಎಫ್ ಪಿ ಆಗಿರ್ಬೋದು, ಎಸ್ ಎಚ್ ಜಿ ಆಗಿರ್ಬೋದು ಅಥವಾ ಇನ್ನೊಂದು ಯಾವುದೇ ಗವರ್ಮೆಂಟ್ ರಿಲೇಟೆಡ್ ನಾವು ಆರ್ಗನೈಸ್ ಇನ್ಸ್ಟಿಟ್ಯೂಷನ್ ಗಳಿಗೆ ಇದರಲ್ಲಿ ಕೊಡಬಹುದು. ಇದರಲ್ಲೂ ಕೂಡ ಇಲ್ಲಿ ನಾವು ಒಂದು ದಾವಣಗೆರೆ ಚಿತ್ರದುರ್ಗ ಕೋಆಪರೇಟಿವ್ ಏನು ಆರ್ಗನೈಸೇಷನ್ ಇದೆ, ಅದಕ್ಕೆ ಮಾರ್ಕೆಟಿಂಗ್ ಅಂಡ್ ಬ್ರ್ಯಾಂಡಿಂಗ್ ಕೂಡ ಸಹಾಯವನ್ನು ನೀಡಿದ್ದೇವೆ. ಇದರಲ್ಲಿ ಐವತ್ತು ಪ್ರತಿಶತ ನಿಮಗೆ ಸಹಾಯ ಸಿಗುತ್ತೆ. ಇದರಲ್ಲಿ ಸಾಮಾನ್ಯ ಬ್ರ್ಯಾಂಡ್ ಅಭಿವೃದ್ಧಿ, ಪ್ಯಾಕೇಜಿಂಗ್ ವಿನ್ಯಾಸದ ಅಭಿವೃದ್ಧಿ, ಉತ್ಪನ್ನ ಪ್ರಮಾಣೀಕರಣ, ಇಂತಹ ಒಂದು ಪ್ರಯೋಜನಗಳನ್ನ ನೀವು ಪಡ್ಕೊಳ್ಬಹುದು. ಇದರಲ್ಲಿ ವೈಯಕ್ತಿಕ ಉದ್ದಿಮೆದಾರರಿಗೆ ಇದು ಹೇಗೆ ಸಹಾಯ ಆಗುತ್ತೆ ಅಂತ ಹೇಳಿ ಹೇಳೋದಾದ್ರೆ, ಈಗ ಬ್ರ್ಯಾಂಡಿಂಗ್ ಅಂಡ್ ಮಾರ್ಕೆಟಿಂಗ್ ಸರ್ ನೀವು ವೈಯಕ್ತಿಕ ಕೊಡಲ್ಲ, ನೀವು ಬೇರೆ ಬೇರೆ ಗುಂಪಿಗಳಿಗೆ ಕೊಡ್ತೀರಾ, ನಮ್ಗೆ ಇದರಿಂದ ಸಹಾಯ ಅಂತ ಅಂದ್ರೆ, ಫಾರ್ ಎಕ್ಸಾಂಪಲ್ ಇಲ್ಲಿ ನಾವು ದಾವಣಗೆರೆ ಚಿತ್ರದುರ್ಗ ಕೋಆಪರೇಟಿವ್ ಆರ್ಗನೈಸೇಷನ್ಗೆ ಕೊಟ್ಟಿದ್ದೀವಿ. ಅವ್ರು ಏನ್ ಮಾಡ್ತಾರೆ, ಅವರು ಸಿರಿಧಾನ್ಯದ ಒಂದು ಇದು ಕಾಮನ್ ಬ್ರ್ಯಾಂಡ್ ಸೀಮಿ ಅಂತ ಮಾಡಿದ್ದಾರೆ. ಸೊ ಕಾಮನ್ ಅಂಬ್ರೆಲಾ ಬ್ರ್ಯಾಂಡಿಂಗ್ ಅಂದ್ರೆ ಅವರು ಈ ದಾವಣಗೆರೆ ಮತ್ತು ಚಿತ್ರದುರ್ಗ ಭಾಗದಲ್ಲಿ ಯಾರ್ಯಾರು ಸಿರಿಧಾನ್ಯವನ್ನ ಬೆಳೀತಿದ್ದಾರೆ ಮತ್ತು ಸಿರಿಧಾನ್ಯದಿಂದ ಯಾವುದೇ ಒಂದು ಪದಾರ್ಥವನ್ನ ಮಾಡ್ತಾ ಇದ್ದಾರೆ, ಅದನ್ನ ಅವರು ಖರೀದಿ ಮಾಡಿ ಐದರ್ ಅವರು ವೈಟ್ ಲೇಬಲ್ ಮೇಲೆ ನಿಮ್ ನಿಮ್ ಮೇಲೆ ನಿಮ್ ನಿಮ್ ಕಡೆ ಖರೀದಿ ಮಾಡ್ಬೋದು. ವೈಟ್ ಲೇಬಲ್ ಅಂದ್ರೆ ಏನು, ನೀವು ಅವರು ಒಂದು ಹೇಳಿದ ಪದಾರ್ಥವನ್ನ ಲೇಬಲಿಂಗ್ ಮಾಡದೆ ನೀವು ಅವರಿಗೆ ಮಾರಾಟ ಮಾಡ್ತೀರಾ, ಅಥವಾ ಒಂದು ರೆಸಿಪಿ ಸ್ಟ್ಯಾಂಡರ್ಡೈಸೇಷನ್ ಅನ್ನ ಮಾಡಿ. ಈಗ ಯಾಕಂದ್ರೆ ತಮಗೆ ಗೊತ್ತು, ಒಬ್ರು ಮಾಡಿದ ಪದಾರ್ಥ ಅದನ್ನ ಕಾಪಿ ಮಾಡೋದು ಕೂಡ ಆ ರುಚಿ ಮತ್ತೆ ಆ ಕ್ವಾಲಿಟಿ ಬೇರೆಯವರು ಮಾಡಿದ್ರಲ್ಲಿ ಬರೋದಿಲ್ಲ. ಸೊ ಅದಕ್ಕಾಗಿ ರೆಸಿಪಿ ಸ್ಟ್ಯಾಂಡರ್ಡೈಸೇಷನ್ ಅಂತ ಇರುತ್ತೆ. ರೆಸಿಪಿ ಸ್ಟ್ಯಾಂಡರ್ಡೈಸೇಷನ್ ಅನ್ನು ಮಾಡಿ ಒಂದು ನಿಮ್ಗೆ ಒಂದು ಟೆಕ್ನಾಲಜಿಯನ್ನ ತಮಗೆ ನೀಡಿ ಒಂದು ಐವತ್ತು ಜನರ ಗುಂಪು ರಾಗಿಯಲ್ಲಿ ಒಂದು ಮಾಲ್ಟ್ ಮಾಡುವ ಐವತ್ತು ಜನರ ಒಂದು ವೈಯಕ್ತಿಕ ಉದ್ದಿಮೆದಾರರನ್ನ ಹಿಡಿದು ನೀವು ಈ ಕ್ವಾಲಿಟಿಯಲ್ಲಿ ನನಗೆ ಸಪ್ಲೈ ಮಾಡಿ, ನಾನು ಸೀಮಿ ಬ್ರ್ಯಾಂಡ್ ಅಲ್ಲಿ ಇದನ್ನ ಮಾರಾಟ ಮಾಡ್ತೇನೆ, ದೇಶ ವಿದೇಶದಲ್ಲಿ ನಮ್ಮ ಸೀಮಿ ಬ್ರ್ಯಾಂಡ್ ಅಲ್ಲಿ ಮಾರಾಟ ಮಾಡೋಣ, ನಿಮ್ದೇ ದಾವಣಗೆರೆಯಲ್ಲಿ ಲೋಕಲ್ ಬ್ರ್ಯಾಂಡಿಂಗ್. ಸೊ ಈ ತರ ನಿಮ್ಗೆ ಇದರಲ್ಲಿ ಸಹಾಯವನ್ನ ಮಾಡಬಹುದು. ಅವ್ರ ನಂಬರ್ ಅನ್ನು ಕೂಡ ನೀವು ಪಡ್ಕೊಳ್ಳಿ. ಮಿಲೆಟ್ ಅಲ್ಲಿ ಯಾವುದೇ ಒಂದು ಪದಾರ್ಥವನ್ನ ನೀವು ಮಾಡೋದ್ ಮಾಡ್ತಿದ್ದೀರಾ ಅಥವಾ ಮಿಲೆಟ್ ಟ್ರೇಡರ್ ಆದ್ರೆ ಅವ್ರು ಖರೀದಿ ಕೂಡ ಮಾಡ್ತಾರೆ. ಸೊ ಈ ರೀತಿ ಸಹಾಯವನ್ನ ನೀವು ಪಡ್ಕೊಳ್ಬಹುದು. ಅದೇ ತರ ನಾವು ಆ, ತೂರ್ದಾಲಿಗೆ ಪಲ್ಸಸ್ಸಿಗೆ ಗುಲ್ಬರ್ಗಾದಲ್ಲಿ ಭೀಮಾ ಪಲ್ಸಸ್ ಅಂತ ಒಂದು ಬ್ರ್ಯಾಂಡ್ ಅನ್ನ ಕೊಟ್ಟಿದ್ದೀವಿ. ಸೊ ಅದೇ ಪ್ರಕಾರ ಕಾಫಿಗೆ ಇಂಡಿಯಾ ಕಾಫಿ ಅಂತ ಕಾಫಿ ಬೋರ್ಡ್ ಅವರು ಒಂದು ತಗೊಂಡಿದ್ದಾರೆ. ಮತ್ತೆ ಉತ್ತರ ಕನ್ನಡದಲ್ಲಿ ನೆಲಸಿರಿ ಅಂತ ಅದು ಕೂಡ ಒಂದು ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿ, ಅವರು ಕೂಡ ಮಸಾಲಾ ಪದಾರ್ಥಗಳಿಗೆ ನೆಲಸಿರಿ ಅಂತ ಬ್ರ್ಯಾಂಡ್ ಅನ್ನ ಮಾಡಿದ್ದಾರೆ. ಅವರು ಕೂಡ ನಾನು ಈಗಲೇ ತಮಗೆ ಎಕ್ಸ್ಪ್ಲೇನ್ ಮಾಡಿದೆಲ್ಲ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ಒಂದು ಮಸಾಲೆ ಉತ್ಪನ್ನಗಳನ್ನ ಮಾಡ್ತಾರೆ ಅವ್ರ ಕಡೆ ಇದು ಮಾಡಿ ರೆಸಿಪಿ ಸ್ಟ್ಯಾಂಡರ್ಡೈಸೇಷನ್ ಮಾಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ಬಾಳೆ ಚಿಪ್ಸ್ ಮತ್ತು ಹಲಸಿನ ಚಿಪ್ಸ್. ಹಲಸಿನ ಚಿಪ್ಸ್ ನಮ್ ಸೈಡ್ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಈ ಸೈಡ್ ತುಂಬಾ ಇಂಪಾರ್ಟೆಂಟ್, ತುಂಬಾ ಒಂದು ಇದಿದೆ, ಪ್ರಚಲಿತದಲ್ಲಿದೆ. ಈ ಸೈಡು ಜನರಿಗೆ ಗೊತ್ತಿಲ್ಲ. ಇಷ್ಟಿಷ್ಟು ಚಿಕ್ಕದಾಗಿ ಅದನ್ನ ಚಿಪ್ಸ್ ಕಟ್ ಮಾಡಿ ಚಿಪ್ಸ್ ಅನ್ನ ಮಾಡ್ತಾರೆ. ತುಂಬಾನೇ ರುಚಿ ಇರುತ್ತೆ. ಸೊ ಆ ತರ ಅವರು ರೆಸಿಪಿ ಸ್ಟ್ಯಾಂಡರ್ಡೈಸೇಷನ್ ನ C F T R I ಮುಖಾಂತರ ಅಥವಾ ಬೇರೆ ಯಾವುದೋ ಒಂದು ನಿಫ್ಟಮ್ ಮುಖಾಂತರ ಮಾಡಿಕೊಂಡು ಅದನ್ನ ಎಲ್ಲ ಒಂದು ವೈಯಕ್ತಿಕ ಉದ್ದಿಮೆದಾರರಿಗೆ ನೀಡಿ, ನೀವು ಈ ಕ್ವಾಲಿಟಿಯ ಒಂದು ಚಿಪ್ಸ್ ಅನ್ನು ನಮ್ಗೆ ಕೊಡಿ, ನಾವು ನೆಲಸಿರಿಯಸ್ ಅಲ್ಲಿ ಇದನ್ನ ಮಾರ್ಕೆಟಿಂಗ್ ತರ್ತೀವಿ, ಮಾರಾಟ ಮಾಡ್ತೀವಿ. ಸೊ ಆ ತರ ನಾವು ಮಾರ್ಕೆಟಿಂಗ್ ಅಂಡ್ ಬ್ರ್ಯಾಂಡಿಂಗ್ ಅಡಿಯಲ್ಲಿಯೂ ಕೂಡ ಈ ಯೋಜನೆಯಲ್ಲಿ ಸಹಾಯವನ್ನ ಎಲ್ಲರಿಗೂ ನೀಡ್ತಾ ಇದ್ದೇವೆ.
ಬ್ರ್ಯಾಂಡಿಂಗ್ ಬಗ್ಗೆ ಒಂದು ನಿಮಿಷ. ನಮ್ಮ ನಮ್ಮ ದಾವಣಗೆರೆ ಜಿಲ್ಲಾ ಪಂಚಾಯತ್ ಒಂದು ಆ, ದುಡ್ಡು ಇದೆ ಬ್ರ್ಯಾಂಡಿಂಗ್ ಸಲುವಾಗಿ. ಇಡೀ ಸ್ಟೇಟ್ ಅಲ್ಲಿ ಬರೀ ಬರೀ ನಮ್ಮ ದಾವಣಗೆರೆ ಜಡ್ಪಿಯಲ್ಲಿ ಕೊಟ್ಟಿದ್ದಾರೆ. ಎಲ್ಲಾ ಸ್ವಸಹಾಯ ಸಂಘದ ಯಾ- ಯಾ- ಯಾರು ಯಾರು ಏನೇನ್ ಪ್ರಾಡಕ್ಟ್ ಮಾಡ್ತಾ ಇದ್ದಾರೆ, ಅವ್ರದ ಬ್ರ್ಯಾಂಡಿಂಗ್ ಮಾಡ್ಬೇಕಂತ. ಸೊ ನಾವು ಆ, ಸುಮಾರು ಆ, ಸ್ವಸಹಾಯ ಸಂಘಗಳಿಗೆ ಹೇಳಿದೀವಿ. ಕೆಲವೊಬ್ರು ಯಾ- ಮುಂದೆ ಬಂದು ಏನ್ ಹೇಳ್ತಾ ಇದ್ದಾರೆ, ಸರ್, ನಾವು ಆ, ನಾವು ಹೇಗೆ ಇಲ್ಲೇ ಖರ್ಚು ಮಾಡ್ಬಿಟ್ಟಿದ್ದೀವಿ ಪ್ಯಾಕೇಜಿಂಗ್ ಇದು ಎಲ್ಲ ಸಲುವಾಗಿ, ಸೊ ನಮ್ಗೆ ಬೇರೆ ಬ್ರ್ಯಾಂಡಿಂಗ್ ಅವಶ್ಯಕತೆ ಇದೆ ಅಂತ. ಸೊ ನಿಮ್ಗೂ ಬರೀ ಬ್ರ್ಯಾಂಡಿಂಗ್ ಅಲ್ಲಿ ಖರ್ಚು ಮಾಡ್ಬೇಕು ಅಂತ ಇದೆ. ಸೊ ನಾವು ನಿಮ್ಗೂ ಹ್ಯಾಂಡ್ ಹೋಲ್ಡಿಂಗ್ ತರ ಆ, ಮಾಡ್ತಾ ಇದೀವಿ. ಅಂದ್ರೆ ಒಂದು ಕೋಆರ್ಡಿನೇಟರ್ಗೆ ಕರೆದಿದ್ದೀವಿ ಬ್ರ್ಯಾಂಡಿಂಗ್. ಸೊ ಅವರು ಬೆಂಗಳೂರಿಂದ ಬಂದು ಎಲ್ಲಾ ಸ್ವಸಹಾಯ ಸಂಘಗಳಿಗೆ ಹೇಳಿದ್ದಾರೆ. ಸೊ ಅದು ಇವ್ರು ಹೇಳಿದಲ್ಲ, ಆ, ಒಂದು ಚೆನ್ನಾಗಿ ಪ್ಯಾಕೆಟ್ ಮಾಡಿ ಒಂದು ಲೋಗೋ ಮಾಡ್ಕೊಂಡು, ಹೇಗೆ ಕಲಬುರಗಿ ರೊಟ್ಟಿ ನೀವು ನೋಡಿರ್ಬೋದು. ಸೊ ಅಕ್ಕ ಕ್ಯಾಫೆದ ಹೇಗೆ ಬ್ರ್ಯಾಂಡಿಂಗ್ ಆಗಿದೆ ಇವಾಗ, ಅದೇ ರೀತಿ ಆ, ಯಾರು ಯಾರು ಏನು ಐಟಮ್ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ, ಅದನ್ನ ಚೆನ್ನಾಗಿ ಬ್ರ್ಯಾಂಡಿಂಗ್ ಆಗಿದ್ರೆ ರೀಚ್ ಜಾಸ್ತಿ ಆಗುತ್ತೆ. ಜಾಸ್ತಿ ಜನರಿಗೆ ಅದು ಪ್ರಾಡಕ್ಟ್, ನೀವು ಉತ್ಪಾದನೆಗಳು ತಲುಪುತ್ತದೆ. ಸೊ ಅದಕ್ಕಾಗಿ ನೀವು ಸ್ವಲ್ಪ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಆ ಸಹಕಾರ ಮಾಡ್ಬೇಕು ಬ್ರ್ಯಾಂಡಿಂಗ್. ಯಾಕಂದ್ರೆ ಆ, ನಾವು ಏನು ಅರವತ್ತೆರಡು ಲಕ್ಷ ದುಡ್ಡು ಖರ್ಚು ಮಾಡ್ಬೇಕು, ನಿಮ್ಮ ಸಲುವಾಗಿ, ಬ್ರ್ಯಾಂಡಿಂಗ್ ಸಲುವಾಗಿ ಮಾಡ್ಬೇಕಾಗತ್ತೆ. ಬೇರೆ ಯಾವುದೇ ಉದ್ದೇಶಕ್ಕಾಗಿ ಅದು ಆ, ಸರ್ಕಾರಕ್ಕೆ ನಾವು ರಿಕ್ವೆಸ್ಟ್ ಮಾಡಿಕೊಂಡು, ನಮ್ಮಲ್ಲಿ ಬ- ಬಹಳಷ್ಟು ಸ್ವಸಹಾಯ ಸಂಘಗಳು ಇವೆ. ಸೊ ಅದನ್ನ ಚೆನ್ನಾಗಿ ಬ್ರ್ಯಾಂಡಿಂಗ್ ಮಾಡ್ಕೊಂಡು ಮಾಡ್ಲಿಕ್ಕೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಈಗ got that money. So ಅರವತ್ತೆರಡು ಲಕ್ಷ ಇದೆ. ಸೊ ಆ ಅರವತ್ತೆರಡು ಲಕ್ಷದ ಬೇರೆ ಬೇರೆ ಸ್ವಸಹಾಯ ಸಂಘಗಳು ಇರ್ಲಿ, ಪಿ ಎಂ ಎಫ್ ಇ ಯೋಜನೆಗಾರರು ಇರ್ಲಿ, ಸೊ ನೀವು ಹೇಳಿ ಯಾವ ಪ್ರಕಾರ ನಿಮ್ಗೆ ಇದು ಬೇಕು. ಸೊ ನಾವು ಆ ಪ್ರಕಾರ ಆ ಬ್ರ್ಯಾಂಡಿಂಗ್ ಕೋಆರ್ಡಿನೇಟರ್ಗೆ ಕರೆಸಿ, ಅವರು ಡಿಸೈನ್ ಇದೆ ಅವ್ರ ಹತ್ರ, ಪ್ಯಾಂಪ್ಲೆಟ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಸೊ ಅದಕ್ಕಾಗಿ ನೀವು ನಿಮ್ದ ಎಲ್ಲ ಸಹಕಾರ ಬೇಕು ಅಂತ ಹೇಳ್ತೀವಿ. ಧನ್ಯವಾದ.